Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗ್ರೀಷ್ಮಾ ಕೈಲಿ ಆದರ್ಶ್ ರಾಖಿ ಕಟ್ಟಿಸ್ಕೊಂಡಿಲ್ಲ ಅಂತ ತುಂಬಾನೇ ಅಳ್ತಾ ಇರ್ತಾಳೆ. ಗೌರಿ ಶಂಕರನ ಕರೆದು ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಬನ್ನಿ ಅಂತ ಹೇಳ್ತಾಳೆ. ಶಂಕರ ಏನಮ್ಮಯ್ಯವರೇ ಮಾತಾಡಬೇಕು ಅಂತ ಹೋಗ್ತಾನೆ. ನೋಡಿ, ಈ ಮದ್ವೆ ನಾನು ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ಇದೆಲ್ಲ ಕಾನೂನು ವಿರುದ್ಧವಾಗೇ ಆಗಿದೆ, ಅದಕ್ಕಾಗ್ತಿರೋ ಪನಿಷ್ಮೆಂಟೇ ಇದು, ಇದನ್ನ ಸರಿ ಮಾಡ್ಲೇಬೇಕು ಅಂತ ಗೌರಿ ಹೇಳ್ತಿರ್ತಾಳೆ. ಏನಮ್ಮಿಯವ್ರೆ ನೀವುನು ಆಡಿದ್ದೇನೆ ಆಡೋ ಕಿಸ್ಪಾಯ್ ದಾಸ ಅಂತ ರುದ್ರ ಸುನಂದ ಕೋರ್ಟು ಗ್ರೀಷ್ಮ ಅನ್ಕೊಂಡು ಅದೇ ರಾಗ ಅದೇ ಹಾಡು ಆಡ್ತಾನೆ ಇದೀರಾ, ಎಟ್ಕಿತ ಹೇಳಿದೀನಿ ಇದನ್ನೆಲ್ಲ ಇಲ್ಲೇ ಬಿಟ್ಬಿಡಿ, ಮದ್ವೆ ಆಗಿದೆ ಅಂತ. ನೀವ್ ಅದನ್ನ ಕೇಳಕ್ ರೆಡಿನೇ ಇಲ್ವಲ್ಲ, ಏನಾಗಿದೆ ನಿಮ್ಗೆ, ಯಾಕೆ ಅರ್ಥ ಆಗ್ತಾ ಇಲ್ಲ ನಿಮ್ಗೆ ಅಂತ ಶಂಕರ ಹೇಳ್ತಾನೆ. ಈ ಮದ್ವೆ ಮದ್ವೆನೇ ಅಲ್ಲ ಅಂತ ನಾನ್ ಪ್ರೂವ್ ಮಾಡ್ತೀನಿ, ಆ ತರ ಪ್ರೂವ್ ಆದ್ರೆ ಎಲ್ಲಾನು ಸರಿ ಆಗುತ್ತೆ ಅಂತ ಗೌರಿ ಹೇಳ್ತಾಳೆ. ಮತ್ತೆ ನೋಡಿ, ಅದೇ ಮದ್ವೆ ಮುರಿಯೋ ದರಿದ್ರದ ಮಾತು, ಹೆಂಗಾದ್ರೂ ಮಾಡ್ಕೊಂಡೋಗಿ, ನನ್ನ ಹತ್ರ ಅಂತೂ ಏನು ಹೇಳಕ್ ಬರ್ಬೇಡಿ ಅಂತ ಹೇಳಿ ಶಂಕರ ಅಲ್ಲಿಂದ ಹೋಗ್ಬಿಡ್ತಾನೆ. ಗೌರಿ ಯಾರೇನೇ ಅಂದ್ರೂ ಸರಿ, ನಾನು ಯಾವ್ದೇ ಕಾರಣಕ್ಕೂ ಈ ಮದ್ವೆನ ಒಪ್ಪಲ್ಲ, ಇದಕ್ಕೆಲ್ಲ ಒಂದ್ ಫುಲ್ ಸ್ಟಾಪ್ ಇಡ್ತೀನಿ ಅಂತ ಅನ್ಕೊಂತಾ ಇರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.